ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಾಡು ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿಗಾಗಿ ತೊಟ್ಟಿ ನಿರ್ಮಾಣ ಮಾಡಿದ ಹೃದಯವಂತ ಅಂತ್ರ ಮಂತ್ರ ಪಂಡಿತ ವೇಮಗಲ್ ಡಾಕ್ಟರ್ ರಾಮಯ್ಯ. ಕಾಡು ಪ್ರಾಣಿಗಳು, ಪಕ್ಷಿಗಳು, ನಾಯಿ, ಕೋತಿಗಳು ಹಾಗೂ ದಾರಿ ಹೋಕರು, ಸಾರ್ವಜನಿಕರು ಕುಡಿಯಲು ನೀರಿನ ತೊಟ್ಟಿ ಹಾಗೂ ನೀರಿನ ಟ್ಯಾಂಕ್ ಅನ್ನು ನಿವೃತ್ತ ಶಿಕ್ಷಕರು, ಹಿರಿಯ ಮುಖಂಡರು ವೇಮಗಲ್ ಚಿನ್ನಯ್ಯ ಮೇಷ್ಟ್ರು ನೀರು ಟ್ಯಾಪ್ನಲ್ಲಿ ಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಂತ್ರ ಮಂತ್ರ ಪಂಡಿತರು, ಸಮಾಜ ಸೇವಕರಾದ ವೇಮಗಲ್ ಡಾಕ್ಟರ್ ರಾಮಯ್ಯನವರು ತಮ್ಮ ಸ್ವಂತ ಖರ್ಚಿನಲ್ಲಿ ತಮ್ಮ ನೂತನ ಮನೆ ಮುಂಭಾಗದಲ್ಲಿರುವ ಅರಣ್ಯ ಪ್ರದೇಶದಲ್ಲಿ ನೀರಿನ ತೊಟ್ಟಿ ಟ್ಯಾಂಕ್ ನಿರ್ಮಾಣ ಮಾಡಿ ಅದಕ್ಕೆ ನಿರಂತರ ನೀರು ಒದಗಿಸಲು ನಿರ್ವಹಣೆ ಮಾಡಲು ಸೂಕ್ತ ವ್ಯವಸ್ಥೆ ಮಾಡಿದ್ದಾರೆ. ಇದೊಂದು ಮಾನವೀಯ ಕೆಲಸವಾಗಿದೆ ಎಂದು ಮುಖ್ಯ ಅತಿಥಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಇದೇ ರಾಮಯ್ಯನವರು ಅನೇಕ ಬಡವರ ಉಚಿತ ವಿವಾಹಗಳನ್ನು ಸಹಿತ ಮಾಡಿದ್ದಾರೆ. ಶಿಕ್ಷಣಕ್ಕೆ ಹಾಗೂ ಅಸಹಾಯಕರಿಗೆ, ಕಷ್ಟದಲ್ಲಿರುವಂತಹ ಅನೇಕರಿಗೆ ತಮ್ಮ ಕೈಲಾದಂತಹ ಸಹಾಯ ಮಾಡಿ ಸಹಾಯ ಹಸ್ತ ನೀಡಿದ್ದಾರೆ ಎಂದು ಅತಿಥಿಗಳು ಅವರ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿದರು. ಇನ್ನು ಈ ಸಂದರ್ಭದಲ್ಲಿ ಬ್ರೈಟ್ ಸ್ಕೂಲ್ ಮುಖ್ಯಸ್ಥರಾದ ಮುನಿಚನ್ನಯ್ಯ, ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು ಹಾಗೂ ನಿವೃತ್ತ ಶಿಕ್ಷಕರಾದ ಚಿನ್ನಯ್ಯ, ಪರ್ಜನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪಿಳ್ಳಪ್ಪ, ಸೋಮಣ್ಣ, ನಿವೃತ್ತ ಉಪನ್ಯಾಸಕರಾದ PK Krishnappa, Sanjeevappa, Fairoz Khan, Ramachandrappa, Sridhar, Muniraju, ಹರೀಶಣ್ಣ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಮಾನವ ಜನ್ಮ ಬಲು ದೊಡ್ಡದು, ಇದು ಹಾಳು ಮಾಡ್ಕೋಬೇಡಿ ಹುಚ್ಚಪ್ಪಗಳಿರ ಅಂತ ಪುರಂದರದಾಸರು ಹೇಳ್ತಾರೆ. ನಮ್ಮೆಲ್ಲರಿಗೂ ಸಹ ಇದು ಮಾದರಿ ಅಂತ ನಾನಾದರೂ ಭಾವಿಸ್ತೇನೆ. ಸಾರ್ಥಕತೆಯನ್ನು ನಾವು ಪಡ್ಕೊಳ್ಬೇಕಾದ್ರೆ ಸಮಾಜಕ್ಕೆ ಏನಾದರೂ ಕಿಂಚಿತ್ತು ನೀಡಬೇಕು ಅಂತ. ದನಕರುಗಳಿಗೆ ಬಾಯಾರಿಕೆ ಆದಾಗ ಹಸಿವನ್ನು ನೀಗಿಸ್ಕೊಳ್ಳೋದಕ್ಕಿಂತ ಉತ್ತಮವಾಗಿರ್ತ ಏನು ಕೊಟ್ಟರು ಮನುಷ್ಯನಿಗೆ ಸಾಕಾಗೋದಿಲ್ಲ. ಕೊಟ್ಟಷ್ಟು ಅವನು ಮತ್ತೆ ಬೇಕು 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 ಅನ್ನುವಂತಹದ್ದೇ ಆಗಿರ್ತದೆ ವಿನಃ ಬೇಡಿಕೆಗಳು ಅಪರಿಮಿತ ಅಂತ ಹೇಳ್ತೀವಿ. ವಾಂಟ್ಸ್ are unlimited ಅಂತ. ಆದರೆ ಊಟ ಮತ್ತು ನೀರು ಈ ಎರಡಕ್ಕೂ ಮಾತ್ರ ತೃಪ್ತಿ ಅನ್ನೋದಿರುತ್ತೆ. ಅಂದರೆ ಇದೇನಪ್ಪ ಇಲ್ಲಿ ಒಂದು ವಾಟರ್ ಟ್ಯಾಂಕ್ ಇದ್ದಾರೆ, ಇಲ್ಲಿ ಒಂದು ತೊಟ್ಟಿ ಇದೆ ಅಷ್ಟೇ ತಾನೇ ಅನ್ನೋ ಭಾವನೆ ಬರಬಹುದು. ಇದು ಖಂಡಿತ ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ. ಇದೇ ರೀತಿ ಮುನ್ನಡೆಸ್ಕೊಂಡು ಹೋಗಲಿ, ನಾವು ಅದರಲ್ಲಿ ಭಾಗವಹಿಸ್ತೀವಿ.
ಇಂತಹ ಕಾಲದಲ್ಲಿ ಆ ಪ್ರಾಣಿಗಳನ್ನ, ಪಕ್ಷಿಗಳನ್ನ ಯಾರು ನೋಡೋಂಥವ್ರು ತುಂಬ ಕಡಿಮೆ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಪಂಡಿತ ರಾಮಯ್ಯನವರು ನಿಜವಾಗ್ಲೂ ಕೂಡ ಅವರು ಪಂಡಿತರಂತ ಹೇಳ್ಕೊಳ್ಳಿಕ್ಕೆ ನಮಗೆ ಖುಷಿ ಆಗ್ತದೆ. ಸಾಕಷ್ಟು ಸಾರ್ವಜನಿಕವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಸಾಕಷ್ಟು ಬಡವರಿಗೆ ಉಚಿತ ವಿವಾಹಗಳನ್ನ ಮಾಡಿ, ಇದೆಲ್ಲ ಅದ್ಭುತ ಕೆಲಸಗಳು. ಪ್ರಪಂಚದಲ್ಲಿ ಕೆಲವೊಂದು ಶ್ರೇಷ್ಠ ಕೆಲಸಗಳಿದ್ದಾವೆ. ಅನ್ನದಾನ, ವಿದ್ಯಾದಾನ, ಆಮೇಲೆ ಬಡವರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ಕೂಡ ಒಂದು ಶ್ರೇಷ್ಠ ಕೆಲಸಗಳು. ಪ್ರಾಣಿ ಪಕ್ಷಿಗಳಿಗೆ ನೀರನ್ನ, ಊಟವನ್ನ ಕೊಡ್ತಕ್ಕಂಥದ್ದು, ಇವೆಲ್ಲ ಕೂಡ ಎಲ್ಲರೂ ಮಾಡ್ಲಿಕ್ಕಾಗಲ್ಲ.
ಅದೇ ಇಂಥ ಫಂಕ್ಷನ್ಗಳಿಗೆ ಯಾರು ಕೂಡ ಜನ ಬರೋಕ್ಕೆ ಇಷ್ಟಪಡಲ್ಲ. ಉತ್ತಮವಾದ ರೀತಿಯಲ್ಲಿ ಹೆಲ್ಪ್ ಮಾಡಿ ನಮ್ಮ ರಾಮಯ್ಯ ಸರ್ ಅವರು ಅದ್ಭುತವಾದ ಕೆಲಸ ಇತ್ತು. ನನಗೆ ಇದುವರೆಗೂ ಕೂಡ ಗೆಸ್ ಮಾಡಿರಲಿಲ್ಲ ಯಾವ ಥರ ಟ್ಯಾಂಕ್ ಇಲ್ಲಿ ಪ್ರಾಣಿಗಳಾಗಲಿ ಆ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಅಥವಾ ಆವಾಗಲೇ ಹೇಳಿದ ಜಿಂಕೆ ಒಂದು ಆ ದಾರಿ ತಪ್ಪಿ ಬಂದಾಗ ಅದಕ್ಕೆ ನೀರು ಸಿಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಜನರಿಗೂ ಕೂಡ ಕುಡಿಲಿಕ್ಕೆ ಒಂದು ಉತ್ತಮವಾದ ಫಿಲ್ಟರ್ ನೀರನ್ನು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಅವರ ಜೀವನದ ಸಾಧನೆ ಅಂತ ಹೇಳ್ಬೋದು. ನಾವು ಏನೆಲ್ಲ ದುಡ್ಡು ಸಂಪಾದನೆ ಮಾಡಿದೀವಿ ಅದು ಮುಖ್ಯ ಅಲ್ಲ, ನಾವು ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ.
ಏನಂದರೆ ಇಲ್ಲಿ ನಾವು ಮೇಲೆ ಮನೆ ಕಟ್ತಾ ಇದ್ವಿ. ಮನೆ ಕಟ್ತಾ ಇದ್ದಾಗ ಬೇರೆಯವರೆಲ್ಲ ಹುಡುಗರು ಹೋಗ್ತಾ ಇದ್ದಾಗ ನೀರಿಲ್ದೇನೆ ಬಾಟ್ಲು ಬಾಯಿ ತಕ ಟಪ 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 ಅಂತ ಹೊಡ್ಕೊತಾ ಇದ್ರು. ಏಕೆ ಅಂತ ಇದ್ದರೆ ನೀರು ಸಿಕ್ಕಲ್ಲ ಸರ್, ಅದಕ್ಕೆ ಕುಡಿತಾ ಇದ್ವಿ. ನಮ್ಮ ತೊಟ್ಟಿನಲ್ಲಿ ಮಲ ಮತ್ತು ಕಾಡು ಪ್ರಾಣಿಗಳು ಬಿದ್ದೋಗ್ಬಿಟ್ಟು ಅದೆಲ್ಲ ಎತ್ತಿ ಬಿಸಾಕಿದ್ವಿ. ಅವು ನಾವು ಗೇಟ್ ಹಾಕಿದ್ರು ಮೂತಿನಲ್ಲಿ ಹಿಂಗೆ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ತಳ್ಕೊಂಡು ಹೋಗ್ಬಿಟ್ಟು ನೀರು ಕುಡಿತಾ ಇದ್ವು ಅವು. ಆ ರೀತಿಯಲ್ಲಿ ಮಾಡ್ತಾಯಿದ್ರು. ನೋಡಿ ನೋಡಿ ನನ್ಗೆ ಬೇಜಾರಾಗ್ಬಿಟ್ಟು ಅವ್ರಿಗೊಂದು ನೀರಾಗಲಿ ಮತ್ತು ದನಗಳು ಕರುಗಳು ಕುಡಿಯೋಕೆ ನೀರಾಗಲಿ ಮತ್ತು ಕುಡಿಯೋಕೆ ನೀರಾಗಲಿ ಅಂದ್ಬಿಟ್ಟು ಮಾಡಲೇಬೇಕನ್ನೋ ನಿರ್ಧಾರ ಮಾಡ್ಕೊಂಡು ಮಾಡಿದ್ವಿ. ದೊಡ್ಡದಾಗಿ ಮಾಡಬೇಕಂದು ಆಸೆ ಇತ್ತು. ಇದು ಸರ್ಕಾರದವ್ರು ಏನು ಮಾಡ್ತಾರೋ ಪ್ರೀತಿನಿಂದ ಇರಲಿ, ಇವಾಗ ಸಣ್ಣದಾಗಿರಲಿ, ಆಮೇಲೆ ದೊಡ್ಡದಾಗಿ ಮಾಡೋಣ ಅಂದ್ಬಿಟ್ಟು ಈ ರೀತಿಯಲ್ಲಿ ಮಾಡಿ. ಇನ್ನು ಅಂದರೆ ದೈವಶಕ್ತಿ ದೇವರೇನೋ ನಮ್ಗೆ ಆರೋಗ್ಯ ಚೆನ್ನಾಗಿ ಕೊಟ್ಟಾಗ ಇನ್ನೂ ಒಂದು ದೊಡ್ಡ ತೊಟ್ಟಿನ ಅಲ್ಲಿ ಮಾಡಿಸ್ಬಿಡ್ಬೇಕು. ಅಲ್ಲಿ ಬಂದಿರೋ ಕಾರ್ಯಕ್ರಮ ಬಂದಿರೋ ನಮ್ಮ ವೇದಿಕೆ ಮೇಲೆ ಕುತ್ಕೊಂಡಿರೋರು ಮತ್ತು ನಮ್ಮ ಸಹಪಾಠಿಗಳು ಇರೋರ್ಗು ಅಣ್ಣ ತಮ್ಮ ಬಂಧುಗಳಿಗೂ ಎಲ್ರಿಗೂ ವಂದನೆಗಳು.